ಜೂನ್ ಐದನೇ ತಾರೀಕು ವಿಶ್ವಾದ್ಯಂತ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಗಿಡ ನೆಡ್ತಾರೆ. ಅರಣ್ಯ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಹೋಗಿ ಗಿಡ ನೆಟ್ಟು ಕೈ ತೊಳೆದುಕೊಂಡ್ರೆ ಆ ಗಿಡವನ್ನು ನೆಟ್ಟಿದ್ದೇವೆ, ಅದೇನು ಬೆಳೆದಿದೆಯಾ ಇಲ್ಲ ಅಂತೇಳಿ ಅದನ್ನು ನೋಡುವಂಥ ಪ್ರಮೇಯಕ್ಕೆ ಹೋಗ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪರಿಸರದ ಮೇಲೆ ಮಾನವನ ದಬ್ಬಾಳಿಕೆ ಹೆಚ್ಚಾದಂತೆ ಸಂಪೂರ್ಣವಾಗಿ ಉಷ್ಣಾಂಶ ಹೆಚ್ಚಾಗಿ, ಯಾಕಂದರೆ ನಾವು ಡಿಗ್ರಿ ಮಧ್ಯ ಡೆಲ್ಲಿಯಲ್ಲಿ ನೋಡಿದ್ದೀವಿ, ಸುಮಾರು ಐವತ್ತಾರು ಡಿಗ್ರಿ ಸೆಲ್ಸಿಯಸ್ ಆಗುವ ಮುಖಾಂತರ ಅಲ್ಲಿನ ಜನಸಾಮಾನ್ಯರು ಬೀದಿಗೆ ಬರೋದಕ್ಕೆ, ಅಂದರೆ ಬೀದಿಗೆ ಮನೆ ಬಿಟ್ಟು ಈಚೆ ಬರೋದಕ್ಕೆ ಭಯಭೀತರಾಗಿ ಸಾವುಗಳನ್ನು ಸಂಭವಿಸಿವೆ. ಅಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸರ್ಕಾರ ಈ ಒಂದು ವಿಚಾರವಾಗಿ ಗಂಭೀರವಾಗಿ ಪರಿಗಣಿಸುವಲ್ಲಿ ವಿಫಲವಾಗಿದೆ. ಜೂನ್ ಐದು ಬಂತಂದರೆ ಏ ವಿಶ್ವ ಪರಿಸರ ದಿನಾಚರಣೆ, ಎಲ್ಲ ಗಿಡ ನೆಡಬೇಕಂತೇಳಿ ಶೂಟು ಬೂಟು ಹಾಕ್ಕೊಂಬಂದು ಜನರಿಗೆ ಏನು ಅವೇರ್ನೆಸ್ಸು ಮೂಡಿಸುವ ಮುಖಾಂತರ ನಾವು ಗಿಡ ನೆಡ್ತೀವಿ ಅಂತೇಳಿ ಆ ಗಿಡ ಬೆಳೆದಿದೆಯಾ ಇಲ್ಲೋ ಅಂತೇಳಿ ಯಾವುದೂ ನೋಡ್ತಾ ಇಲ್ಲ. ಸುಮಾರು ಮನುಷ್ಯನ ದಬ್ಬಾಳಿಕೆ ಪರಿಸರ ಮೇಲೆ ಹೆಚ್ಚಾದಂತೆ ಆ ಮನುಷ್ಯನ ಅವನತಿ ಕೂಡ ಹೆಚ್ಚಾಗ್ತಾ ಇದೆ. ಭವಿಷ್ಯದಲ್ಲಿ ನಾವು ಇದೇ ರೀತಿ ಪರಿಸರವನ್ನು, ಯಾಕಂದರೆ ಇವತ್ತು ಸರ್ಕಾರಗಳೇನು ಮಾಡ್ತಾ ಇದೆ ಅಂದರೆ ರಸ್ತೆ ಅಭಿವೃದ್ಧಿ ಇರ್ಬೋದು, ಕೈಗಾರಿಕೆ ಅಭಿವೃದ್ಧಿ ಇರ್ಬೋದು, ಮತ್ತಿತರ ಯಾವುದೇ ಒಂದು ಅಭಿವೃದ್ಧಿ ಹೆಸರಿನಲ್ಲಿ ಮರಗಿಡಗಳನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾ ಇದೆ. ಇವತ್ತು ಸಾಲು ಮರದ ತಿಮ್ಮಕ್ಕ ಸುಮಾರು ಆ ಮಕ್ಕಳೇ ಇಲ್ಲ, ಮಕ್ಕಳಿಲ್ಲ ಅನ್ನೋ ಮರಗಳೇ ಅಂತೇಳಿ ಬೆಳೆಸಿ ಇವತ್ತು ಇಡೀ ವಿಶ್ವಕ್ಕೆ ಮಾದರಿ ಆಗಿದ್ದಾರೆ. ಅಂತಹ ಮಾದರಿ ಆಗಿರುವ ವಿಚಾರವಾಗಿ ಇವತ್ತು ಸರ್ಕಾರ ಗಂಭೀರವಾಗಿ ಪರಿಸರವನ್ನು ಉಳಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗ್ತಾ ಇದ್ದಾರೆ. ಮತ್ತೊಂದು ಕಡೆ ಇವತ್ತೇನು ಇವತ್ತು ಪರಿಸರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ಆ ದಬ್ಬಾಳಿಕೆ ತೆರಿಬೇಕಾದ್ರೆ ಪರಿಸರದ ಬಗ್ಗೆ ಮುಂದಿನ ಭವಿಷ್ಯಕ್ಕಾಗಿ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಒಬ್ಬ ರೈತ ಯಾವುದೇ ಒಂದು ಕೃಷಿ ಜಮೀನಲ್ಲಿ ಕೃಷಿ ಮಾಡಬೇಕಾದ್ರೆ ಅವನು ಯಾವುದೇ ರೀತಿ ಸರ್ಕಾರದಿಂದ ಸಬ್ಸಿಡಿ ಪಡಿಬೇಕಾದ್ರೆ, ಇಲ್ಲ ಒಬ್ಬ ಸರ್ಕಾರಿ ನೌಕರ ಸರ್ಕಾರಿ ಡ್ಯೂಟಿಯನ್ನು ಖಾಸಗಿಯವರು ಯಾವುದೇ ಆಗಲಿ ಒಂದು ಉದ್ಯೋಗ ಪಡಿಬೇಕಾದ್ರೆ ಕಡ್ಡಾಯವಾಗಿ ಅವರು ಒಂದು ಕುಟುಂಬಕ್ಕೆ ಕನಿಷ್ಠ ನಾಲ್ಕರಿಂದ ಐದು ಮರವನ್ನು ಬೆಳೆಸಲೇಬೇಕು. ಆ ಬೆಳೆಸಿದ ಮರವನ್ನು ಪೋಷಣೆ ಮಾಡಿ ಆ ಒಂದು ಬ ಆ ಒಂದು ಮರ ಗಿಡಗಳಿಂದ ಬರುವ ಪರಿಸರದಿಂದ ಮನುಷ್ಯನ ಬದುಕಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾರೆ, ಇದೇ ರೀತಿ ಪರಿಸರ ಮೇಲೆ ದಬ್ಬಾಳಿಕೆ ಆಗಿದ್ದಾದರೆ ಮುಂದಿನ ದಿನಗಳಲ್ಲಿ ನಾವು ಸಂಪಾದನೆ ಮಾಡುವ ಹಣವನ್ನು ಈ ಒಂದು ಆಕ್ಸಿಜನ್, ಉಸಿರಾಟಕ್ಕೆ ಬೇಕಾಗಿರುವಂಥ ಆಕ್ಸಿಜನನ್ನು ಕಾಸು ಕೊಟ್ಟು ಕೊಳ್ಳುಕೊಳ್ಳುವ ಮುಖಾಂತರ ನೂರು ವರ್ಷ ಬದುಕ್ತಾನೆ, ಇವತ್ತು ಐವತ್ತು ವರ್ಷ ಬದುಕಿನ, ಐವತ್ತು ಇಪ್ಪತ್ತೈದು ವರ್ಷ ಬದುಕಿದ್ರೆ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಇಡೀ ಮನುಕುಲವೇ ಸರ್ವನಾಶ ಆಗುವ ಹಂತದಲ್ಲಿ ಭವಿಷ್ಯ ಇರೋದರಿಂದ ಈ ಕೂಡಲೇ ಸರ್ಕಾರ ಜೂನ್ ಹದಿನೈದಕ್ಕೆ ಜೂನ್ ಐದನೇ ತಾರೀಕಿಗೆ ಬರೀ ಪರಿಸರ ದಿನಾಚರಣೆಯನ್ನು ನೆಪ ಮಾತ್ರಕ್ಕೆ ಗಿಡ ನೆಟ್ಟು ಮಾಡುವುದನ್ನು ಬಿಟ್ಟು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಜೊತೆಗೆ ಪಠ್ಯಪುಸ್ತಕದಲ್ಲಿ ಒಂದನೇ ತರಗತಿಯಿಂದ ಡಿಗ್ರಿ ಅಥವಾ I A S ಮಾಡಲಿ, ಪರಿಸರ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಪಠ್ಯ ಪುಸ್ತಕದಲ್ಲಿ ಈ ಒಂದು ಪರಿಸರ ವಿಚಾರವನ್ನು ಮಂಡನೆ ಮಾಡಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ.